ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಕ್ಲಿಷ್ಟಕರ ಶಸ್ತ್ರಚಿಕಿತ್ಸೆಗಳಿಗಾಗಿ ಉಚಿತ ಎರಡನೇ ವೈದ್ಯಕೀಯ ಅಭಿಪ್ರಾಯ ನೀಡುವ ಯೋಜನೆ. ಯಾವುದೇ ಪ್ರಮುಖ ಅಥವಾ ಕ್ಲಿಷ್ಟಕರ ಶಸ್ತ್ರಚಿಕಿತ್ಸೆ ಅಗತ್ಯವಿದ್ದಾಗ ಸಾಮಾನ್ಯವಾಗಿ ಸಾರ್ವಜನಿಕರು ಎರಡನೇ ಅಭಿಪ್ರಾಯ ಪಡೆಯಲು ಅಪೇಕ್ಷೆ ಪಡುತ್ತಾರೆ. ಆದರೆ ವೈದ್ಯರು ಹೇಳಿದಂತೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕೇ ಬೇಡವೇ, ಮುಂದೇನು ಮಾಡಬೇಕು ಎಂಬ ಸಂದೇಹದ ಜೊತೆಗೆ ಎರಡನೇ ಅಭಿಪ್ರಾಯವನ್ನ ಎಲ್ಲಿ, ಹೇಗೆ ಪಡೆಯಬೇಕು ಎಂಬ ಗೊಂದಲವಿರುತ್ತದೆ. ಉದಾಹರಣೆಗೆ, ಮಂಡಿ ಕೀಲು ಬದಲಿ, ಸೊಂಟ ಹಾಗೂ ಇತರೆ ಪ್ರಮುಖ ಶಸ್ತ್ರಚಿಕಿತ್ಸೆ ಮಾಡಬೇಕಾದ ಸಂದರ್ಭದಲ್ಲಿ ಉಂಟಾಗುವಂತಹ ಗೊಂದಲಗಳಿಗೆ ಪರಿಹಾರವನ್ನ ಒದಗಿಸಲು ಮೊದಲ ಹಂತದಲ್ಲಿ ಮಂಡಿ ಹಾಗೂ ಸೊಂಟದ ಕೀಲು ಬದಲಾವಣೆ, ಅಂದರೆ total knee replacement, hip replacement ಶಸ್ತ್ರಚಿಕಿತ್ಸೆ ಕುರಿತು ಸಹಾಯ ಹಸ್ತ ಚಾಚಲು ಆರೋಗ್ಯ ಇಲಾಖೆ ಮುಂದಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸುವ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಎಂಟು ಮೂರು ಮೂರು ಸೊನ್ನೆ ಟೋಲ್ ಫ್ರೀ ಸಂಖ್ಯೆಗೆ ಸಾರ್ವಜನಿಕರು ಕರೆ ಮಾಡಿ ಸಮಾಲೋಚನೆ ನಡೆಸಿ ಮೊಣಕಾಲು ಕೀಲು ಬದಲಿ, ಸೊಂಟ ಸಮಸ್ಯೆ ಕುರಿತು ಮಾಹಿತಿ ಪಡೆಯಬಹುದು. ರೋಗಿಗಳ ವೈದ್ಯಕೀಯ ಪರೀಕ್ಷೆಗಳ ದಾಖಲೆಗಳನ್ನು ವಾಟ್ಸ್ಆಪ್ ಮೂಲಕ ಕಳುಹಿಸಿಕೊಟ್ಟರೆ ಇಲಾಖೆಯ ತಜ್ಞ ವೈದ್ಯರು ಅಧ್ಯಯನ ನಡೆಸಿ ನಂತರ ಶಸ್ತ್ರಚಿಕಿತ್ಸೆ ಅಗತ್ಯವಿದೆಯೇ ಅಥವಾ ಬೇರೆ ಯಾವುದಾದರೂ ಚಿಕಿತ್ಸಾ ವಿಧಾನ ಅನುಸರಿಸಬೇಕೇ ಎಂಬ ಬಗ್ಗೆ ಎರಡನೇ ಅಭಿಪ್ರಾಯ ನೀಡಲಿದ್ದಾರೆ. ಆರೋಗ್ಯ ಇಲಾಖೆಯು ಸಾರ್ವಜನಿಕರಿಗೆ ಈ ಸೇವೆಯನ್ನ ಉಚಿತವಾಗಿ ಒದಗಿಸುತ್ತಿದೆ. ರೋಗಿಗಳು ಹಲವು ಕಡೆ ಅಲೆದಾಡುವುದನ್ನ, ಬೇರೆ ಬೇರೆ ಹಂತದಲ್ಲಿ ಶೋಷಣೆಗೆ ಒಳಗಾಗುವುದನ್ನ ತಪ್ಪಿಸುವುದು, ಗೊಂದಲ ನಿವಾರಿಸುವುದು, ತಜ್ಞರಿಂದ ಸೂಕ್ತ ಮಾರ್ಗದರ್ಶನ ಒದಗಿಸುವುದು ಸದರಿ ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ.